ನಮಸ್ಕಾರ ಸ್ನೇಹಿತರೆ, ಈ ದಿನ್ನೆ ಆಂಜನೇಯ ಸ್ವಾಮಿಗೆ ಅಭಿಷೇಕ ಮಾಡುವಂತಹ ನೀರು ಮಾಯವಾಗುತ್ತೆ, ನಮ್ಮ ಕಣ್ಣಿಗೆ ಕಾಣುವುದಿಲ್ಲ. ಇಂತಹ ಒಂದು ಚಮತ್ಕಾರಿ ದೃಶ್ಯವನ್ನು ಕಣ್ತುಂಬಿಸಿಕೊಳ್ಳಲು ಭಕ್ತರ ಸಾಗರವೇ ಹರಿದು ಬರುತ್ತೆ ಈ ಕ್ಷೇತ್ರಕ್ಕೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಈ ದೇವಸ್ಥಾನದಲ್ಲಿ ಲೈಟ್ ಹುರಿಯಲ್ಲ. ಗರ್ಭಗುಡಿಯಲ್ಲಾಗಲಿ ಅಥವಾ ದೇವಸ್ಥಾನದ ಹೊರಗಡೆಯಾಗಲಿ ಯಾವುದೇ ಲೈಟ್ ಹಾಕಿದರೂ ಸಹ ಸುಟ್ಟು ಹೋಗುತ್ತೆ. ಸುಮಾರು ಎಂಟುನೂರು ಐವತ್ತು ವರ್ಷಗಳ ಇತಿಹಾಸವುಳ್ಳ ಈ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಚಮತ್ಕಾರಿಗಳು ಒಂದೆರಡು ಅಲ್ಲ. ಹಾಗೆ ಇಲ್ಲಿಗೆ ಬರುವಂತಹ ಭಕ್ತರು ಏನು ಹೇಳ್ತಾರೆ ಈ ದೇವಸ್ಥಾನದ ಬಗ್ಗೆ ಎಲ್ಲವೂ ತಿಳಿಯೋಣ ಸ್ನೇಹಿತರೆ. ಈ ದೇವಸ್ಥಾನ ಇರುವುದು ದೊಡ್ಡಬಳ್ಳಾಪುರದಿಂದ ಏಳು ಕಿಲೋಮೀಟರ್ ದೂರದಲ್ಲಿರುವ peramagondanahalli ಯಲ್ಲಿದೆ ಈ ದೇವಸ್ಥಾನ.
ಪವಿತ್ರ ಸ್ಥಾನಹಿ ಪವಿತ್ರೋ. ನೋಡ್ರಿ, ಹಿಂಗೆ ಕಾಣಿಸ್ತಾ ಇಲ್ಲ ಅದು ತೀರ್ಥ ಹೋಗ್ತಾ ಇರೋದು.
ಗೊತ್ತಾಯ್ತು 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 ಗೊತ್ತಾಯ್ತು.
ಆ ಥರ ಹೋಗ್ತಾ ಇರುತ್ತೆ. ಎಲ್ಲಿ ಹೋಗುತ್ತೆ ಅನ್ನೋದನ್ನು ಕ್ಲೀನಾಗಿ ಅದು ಸ್ಪಷ್ಟತೆ ಬರಲ್ಲ.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಸೋಮಶೇಖರ್.
ಸರ್, ಈ ಕ್ಷೇತ್ರದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಈ ಕ್ಷೇತ್ರದ ಮಹಿಮೆ ಏನು?
ಕ್ಷೇತ್ರದ ಬಗ್ಗೆ ನಾವು ಇಲ್ಲಿ ಬಂದು ಹೋಗೋ ಲೆಕ್ಕಾಚಾರದಲ್ಲಿ ನಮಗೆ ವ್ಯಾಪಾರ ವ್ಯವಹಾರ ಎಲ್ಲ ಚೆನ್ನಾಗಿ ಕುದುರಿದೆ. ನಾವು ನಾವು ಸಾವಿರದ ಪಕ್ಕ ಸುಗ್ನಳ್ಳಿಯವರು, ಅಲ್ಲಿಂದ ಇಲ್ಲಿ ಬರ್ತೀವಿ. ಇಲ್ಲಿ ನಮಗೆ ಬರೋ ಮುಂದಾರದಲ್ಲಿ ನಮಗೆ ಸಾಲ ಸೂಲ ಅಂತ ಮಾಡ್ಕೊಂಡು ಜಾಸ್ತಿ ವ್ಯವಹಾರದಲ್ಲಿ ಒತ್ತಡ ಇತ್ತು. ಇವಾಗ ಸ್ವಲ್ಪ ಈ ಗುರುಗಳನ್ನ ಮೀಟ್ ಮಾಡಿ ಎಲ್ಲ ಆಶ್ರಯ ತಗೊಂಡ್ಮೇಲೆ ಎಲ್ಲ ರೀತಿ ಒಳ್ಳೆಯದಾಗಿದೆ. ನಾವು ಎಲ್ಲ ಊರಿಗೆಲ್ಲ ಕರ್ಕೊಂಡು ಹೋಗಿದ್ದೀವಿ, ಅಲ್ಲಿಗೂ ಕರ್ತಾ ಬಂದಿದ್ದಾರೆ. ಇಲ್ಲಿ ಬಂದು ನಂಬ್ಕೊಂಡ್ಮೇಲೆ ಒಳ್ಳೆಯದಾಗಿದೆ ನಮಗೆ, ಒಳ್ಳೆಯದಾಗಿದೆ, ಅಭಿವೃದ್ಧಿ ಆಗಿದೆ. ಬಿಸ್ನೆಸ್ ಎಲ್ಲ ಚೆನ್ನಾಗಿ ನಡೀತಾ ಇದೆ ನಮಗೆ.
ಸರ್, ಯಾವ್ದಾದ್ರು ಒಂದು ಉದಾಹರಣೆ ಹೇಳ್ಬೋದಾಯ್ತಾ? ಈ ಥರ ಕಷ್ಟ ಇತ್ತು, ಈ ಥರ
ಏನು ಹೇಳಿ? ಹಾಂ ಸರ್, ಒಂದು ನಾವು ಒಂದು ಯಾವುದೋ ಸಾಲ ಸುಳಿ ಸಿಗಾಕೊಂಡಿದ್ವು. ಸಾಲ ಸುಳಿ ಅಂದರೆ ಎಲ್ಲ ತಂದೆ ತಾಯಿ ಎಲ್ಲ ಒಟ್ಟಿಗೆ ತಿರ್ಗಿ ಅಣ್ಣ ತಮ್ಮದಿರೋ ಸ್ವಲ್ಪ ತೊಂದರೆ ಬಂತು. ಸಾಲ ಸುಳಿ ಸಿಗಾಕೊಂಡಾಗ ಊರು ಬಿಟ್ಟು ಹೊರಗಡೆ ಕಿಕ್ಕೇರಿ ಅಂತಿದೆ, ಅಲ್ಲಿ ಹೋಗಿ ಬಿಸ್ನೆಸ್ ಮಾಡ್ತಾಯಿದ್ದೆ, ಹೋಟ್ಲು ಬಿಸ್ನೆಸ್ಸು. ಅಲ್ಲಿ ಹೋಟ್ಲು ಬಿಸ್ನೆಸ್ ಮಾಡೋದು ಇವರೇ ಬಂದು ಅಲ್ಲಿ ನಮ್ಮ ಹೋಟ್ಲು ಉದ್ಭ ಉದ್ಘಾಟನೆ ಉದ್ಘಾಟನೆಗೆ ಪೂಜೆ ಬಂದಿದ್ದು. ಇಲ್ಲಿ ಒಂದು ಬಂದು ಪೂಜೆ ಮಾಡಿಕೊಟ್ಟಿದ್ರು. ಅಲ್ಲಿ ಬಂದ ಮೇಲೆ ಪೂಜೆ ಮಾಡ್ಕೊಂಡು ಹೋಟ್ಲು ಅದ್ದೂರಿ ನಡೀತು. ಟೈಮ್ ಕೊಟ್ಟಿದ್ರು ಖಾಲಿ ಎಷ್ಟು, ಮೂರು ತಿಂಗಳೊಳಗೆ ಹೋಟ್ಲು ನಡಿಬೋದು, ಜಾಸ್ತಿ ಜಾಸ್ತಿ ಅಂದರೆ ಅದ್ರ ಮೇಲೆ ರೇಜ್ ಆಗುತ್ತೆ ಅಂತ. ಮೂರು ತಿಂಗಳ ವ್ಯವಹಾರ ನಡೀತಿಲ್ಲ. ಮೂರು ತಿಂಗಳು ಇವ್ರು ಹೇಳಿದ ಮಾತಿನ ಪ್ರಕಾರ ಚೆನ್ನಾಗಿ ನಡೀತಾ ಇದೆ ಸರ್. ಒಂದು ಮೆಸ್ಸು, ಒಂದು ನಾನ್ ವೆಜ್ ಎರಡು ಮಾಡಿದ್ವಿ ಸರ್.
ಇವಾಗ ಜೀವನ ತುಂಬ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಸರ್. ಇವಾಗಲೂ ಅಂದರೆ ನಾವು ಸಾಲ ಸೂಲ ಎಲ್ಲ ತೀರ್ಮ ಮನೆ ಗಿನೆ ಎಲ್ಲ ಕಟ್ಟಿ ಸ್ವಲ್ಪ ಚಲೋ ಆಗಿದೆ. ಇವಾಗ ಮಕ್ಕಳೆಲ್ಲ ಓದಿಸಿದ್ವಿ, ಮಗಳೆಲ್ಲ ಮದುವೆ ಗಿದುವೆ ಮಾಡಿಕೊಂಡು ಒಂದು ಹದಿನೇಳು ಹದಿಮೂರು ಲಕ್ಷ ಸಾಲ ಒಂಬತ್ತು ಇಸ್ವಿಲಿ ಸಾಲ ಮಾಡಿ ಊರು ಬಿಟ್ಟಿದ್ದೆ ನಾವು. ಇವಾಗ ಊರಲ್ಲಿ ಬಂದು ಮತ್ತೆ ಮನೆ ಕಟ್ಟಿ ಸೆಟ್ಲಾಗಿದ್ವಿ.
ಸರ್, ತುಂಬ ಜನ ಆ ಥರ ಕಷ್ಟದಲ್ಲಿರ್ತಾರೆ, ಎಲ್ಲ ಕಡೆ ಹೋಗಿರ್ತಾರೆ, ಪರಿಹಾರ ಆಗಿರಲ್ಲ.
ಹೌದು. ಹಾಂ ಸರ್, ಅವರವ್ರ ಆತ್ಮವಿಶ್ವಾಸ ಕಳ್ಕೊಂಡ್ರೆ ಯಾರೇನು ಮಾಡೋಕ್ಕಾಗಲ್ಲ.
ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಆತ್ಮವಿಶ್ವಾಸ ಚೆನ್ನಾಗಿದ್ದರೆ ಎಲ್ಲ ಸರಿ ಹೋಗುತ್ತೆ. ಒಂದು ಸಲ ಆಗಲಿಲ್ಲ ಅಂತ ಏನು ಯಾರೇನು ತಂದ್ಕೊಡೋಕ್ಕಾಗಲ್ಲ. ಬಂದು ಅವರು ಪ್ರಯತ್ನ ಅವ್ರು ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ಅದನ್ನು ಹೇಳೋಕೆ ಇಷ್ಟಪಡ್ತೀವಿ ಅಷ್ಟೆ.
Thank you sir.
Thanks.
ಅಣ್ಣ, ನಿಮ್ಮ ಹೆಸರು?
ನಮ್ಮ ರವಿಕುಮಾರ್ ಅಂತ.
ರವಿಕುಮಾರ್. ಎಲ್ಲಿಂದ ಬಂದಿದ್ದೀರಾ ಅಣ್ಣ?
ನಾನು ಬೆಂಗಳೂರಿಂದ.
ಬೆಂಗಳೂರಿಂದ ಬಂದಿದ್ದೀರಾ? ಏನು ಸಮಸ್ಯೆ ಅಣ್ಣ?
ನಮ್ಮ ಮಕ್ಕಳಿರಲಿಲ್ಲ, ಮಕ್ಕಳಾಗಲಿ ಅಂತ ಬಂದೀನಿ.
ಅಣ್ಣ ಹಾಂ
ಒಂದು ಐದಾರು ತಿಂಗಳು ಟೈಮ್ ಕೊಟ್ಟವ್ರೆ, ನೋಡೋಣ. ಅದು ಆ ತಾಯಿ ಒಳ್ಳೇದು ಮಾಡೋಣ ಹೆಂಗೆ ನೋಡೋಣ.
ಶ್ರೀ ಆಂಜನೇಯ ಸ್ವಾಮಿ ಈ ಟೆಂಪಲ್ ಇದೆ ಅಂತ ಹೆಂಗೆ ಗೊತ್ತಾಯ್ತಣ್ಣ ನಿಮಗೆ?
ಅಲ್ಲಿ ನಮ್ಮ ಫ್ರೆಂಡ್ಗಳು ಯಾರೋ ಬಂದಿದ್ದರು, ಅವ್ರಿಗೆ ಒಳ್ಳೇದಾಗಿದಂತೆ.
ಒಳ್ಳೇದಾಗಿದೆಯಾ? ಮಕ್ಕಳಾಗಿದೆಯಾ ಅವ್ರಿಗೆ?
ಮಕ್ಳದಲ್ಲ, ಬೇರೆ ಬೇರೆ ಪ್ರಾಬ್ಲಮ್, ಹದಿನಾರು ಥರ ಪ್ರಾಬ್ಲಮ್ ಇರ್ತವೆ ಮನುಷ್ಯರಿಗೆ.
ಬೇರೆ ಸಮಸ್ಯೆಗೆ ಹ್ಞೂ
ಅವ್ರಿಗೆ ಆಗೈತೆ, ಅವ್ರಿಗೆಲ್ಲ ಒಳ್ಳೇದಾಯ್ತು ಅಂತ ನಮ್ಗೆ ಆಗದೆ ನಿಮ್ಗೆ ನೋಡೋಣ ಆಗದೆ ಅದೇ ಆಯ್ತದೆ ಹೋಗು ಅಂತ ಹೇಳವ್ರೆ. ಇಲ್ಲಿ ಬಂದಿದ್ದೀನಿ, ಗ್ಯಾರಂಟಿ ಆಯ್ತದೆ, ಪಕ್ಕ ಪಕ್ಕ ಗ್ಯಾರಂಟಿ.
ಸ್ವಾಮಿ ಸ್ವಾಮಿಗಳವ್ರು ಏನು ಹೇಳಿದ್ರು? ಗ್ಯಾರಂಟಿ ಆಗುತ್ತೆ ಅಂತಲ್ಲ. ತುಂಬ ಜನಕ್ಕೆ ಆಗಿದೆ ಅಂತ ಇಲ್ಲಿ ನಾನು ಕೇಳ್ಪಟ್ಟಂಗೆ, ಬೇಕಾದ ಜನಕ್ಕೆ ಆಗಿದೆ, ನಾನು ಕೇಳ್ಪಟ್ಟಂಗೆ ಆಗಿದೆಯಂತೆ.
ಬೇಜಾನ್ ಜನಕ್ಕೆ ಆಗಿದೆ ಅಂತೆ. ಹೌದು ಹೌದು,
ಓಕೆ, ನಿಮ್ಮ ಎಲ್ಲಿಂದ ಅಂದರೆ ನೀವು ಯಾವ ಊರಿಂದ ಅಂದರೆ?
ಬೆಂಗಳೂರಿಂದ ಬಿ ಟಿ ಎಮ್ ಲೇಔಟಿಂದ.
ಬೆಂಗಳೂರಿನ ಬಿ ಟಿ ಎಮ್ ಲೇಔಟಿಂದ ಬಂದಿದ್ದೀರಾ? Thanks.
ಮಹಾಶಕ್ತಿವಂತವಾದಂಥ ದೇವಿ ಆದಂಥ ಮಹಾಪ್ರತ್ಯಂಗಿರ. ಈ ಅಮ್ಮನ ಕ್ಷೇತ್ರದಲ್ಲಿ ಲೈಟ್ ಉರಿತಾ ಇದೆ.
ಹೌದು.
ಸ್ವಾಮಿ ಲೈಟು ಎಲ್ಲನೂ ಬರ್ನ್, ಮರಕ್ಕೆ ಹಚ್ಚಿರೋಂಥ ಎಲ್ಲ ಬರ್ನ್.
ಏ ಇಲ್ಲ. ಹೌದು.
ಬ ಇವಾಗ ನೀವು ನೋಡ್ಬೋದು ಬೇಕಾದ್ರೆ, ಹ್ಞೂ ಫುಲ್ಲು ಸುಟ್ಟೇ ಹೋಗುತ್ತೆ, ಏಕಾಏಕಿ ಸುಟ್ಟೋಗುತ್ತೆ.
ಅದೇ ಆಶ್ಚರ್ಯ ಆಯ್ತು. ಹ್ಮ್.
ಅದೇನು ಎತ್ತ ಅಂತೇಳಿ ಅದನ್ನ ನಾವು ಪರೀಕ್ಷೆ ಮಾಡೋಕ್ಕೆ ಹೋಗಿಲ್ಲ. ಈ ಜಾಗದಲ್ಲಿ ವಿಶ್ವಾಸ ಅಂತ ಇರೋದು ಅಂತದಂದ್ರೆ ಮೂಲತಃ ಸ್ವಾಮಿಯವರಿಗೆ ಸಂಬಂಧಪಟ್ಟಂತೆ ಇಂದಿನ ದಿನಗಳಲ್ಲಿ ನನ್ನಂಥ ನಾಸ್ತಿಕ ಇನ್ನೊಬ್ಬ ಇಲ್ಲ.
ಹಾ, ಹಾ. ಹಾ, ಹಾ, ಹಾ.
ಅಂತ ನಾಸ್ತಿಕನಾದಂಥವನು ಆಸ್ತಿಕನಾಗಿ ನಮ್ಮ ತಂದೆ ಯಾವುದೋ ಒಂದು ಕಾರಣದಿಂದ, ಅಂದರೆ ಈ ತಲೆಮಾರುಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ಎರಡು ತಲೆಮಾರು ಮಾತ್ರನೇ ರಕ್ತ ಸಂಬಂಧಿಗಳು ಪೂಜೆ ಮಾಡ್ತಾರೆ.
ಹ್ಮ್, ಹ್ಮ್. ಹ್ಮ್.
ಮೂರನೇ ತಲೆಮಾರಿಗೆ ಅವ್ರಿಗೆ ಮಕ್ಕಳಿರಲ್ಲ, ಇಲ್ಲಾಂದ್ರೆ ಗಂಡು ಮಕ್ಕಳಾಗಲ್ಲ.
ಹಾ, ಹಾ. ಹ್ಮ್. ಹಾ, ಹಾ.
ಆ ರೀತಿಯಲ್ಲಾಗಿ ದತ್ತು ಪುತ್ರನ ತಗೊಂತಾರೆ. ಅದೇ ರೀತಿಯಾದಂಥ ದತ್ತು ಪುತ್ರ ನಾನು ದೊಡ್ಡ ನಾಸ್ತಿಕ.
ಹಾ, ಹಾ. ಹಾ, ಹಾ. ಹಾ, ಹಾ.
ನಮ್ಮನೆಯಲ್ಲಿ ಸಂಸ್ಕಾರ, ಜಾತಿಯಲ್ಲಿ ಬ್ರಾಹ್ಮಣ ಅಷ್ಟೇ, ಸಂಸ್ಕಾರ ಅನ್ನೋದು ಸಾಕಷ್ಟು ರೀತಿಯಲ್ಲಿ ನಶಿಸಿ ಹೋಗಿದ್ದಂಥ ಕುಟುಂಬ ನಮ್ಮನೆ.
ಹ್ಮ್. ಹ್ಮ್, ಹ್ಮ್.
ಅಂದರೆ ಹಿಂದಿನ ದಿನಗಳಲ್ಲಿ ಆ ರೀತಿಯಲ್ಲಿ ನಶಿಸಿ ಹೋದಂಥ ಮನೆಯಲ್ಲಿ ಇವತ್ತು ನಾನು ಒಬ್ಬ ಒಂದು ಸೆವೆಂತ್ ಓದ್ತಿದ್ದಂಥ ವ್ಯಕ್ತಿನ ಈ ರೀತಿಯಾಗಿ ನಾಸ್ತಿಕನ ಮಾಡಿದೆ.
ಹ್ಮ್.
ನಾನು ಹೇಳೋದು ಅದನ್ನೇ, ಈ ರೀತಿಯಾದಂಥ ಕ್ಷೇತ್ರ ಇದು ಯಾವುದೇ ರೀತಿಯಾದಂಥ ಕ್ಷೇತ್ರ ಇನ್ನೊಂದು ಮತ್ತೊಂದು ಕ್ಷೇತ್ರಕ್ಕೆ ನಾನು ಹೋಲಿಸೋದಿಲ್ಲ.
ಹ್ಮ್.
ಎಲ್ಲ ಕ್ಷೇತ್ರದಲ್ಲೂ ಒಂದೊಂದು ರೀತಿಯಾದಂಥ ಶಕ್ತಿ ಇರುತ್ತೆ.
ಹ್ಮ್. ಹ್ಮ್, ಹ್ಮ್.
ನಂಬಿಕೆ ಇಟ್ಟು ಭಗವಂತನಲ್ಲಿ ಏನು ಬಂದಂಥ ಭಕ್ತಾದಿಗಳಲ್ಲಿ ಕೇಳಿರ್ತೀರ, ಸಹಸ್ರಾರು ಮಂದಿ ಇದೆ. ಇವತ್ತು ಹಾಸನ್, ಚನ್ನರಾಯಪಟ್ಟಣ, ಮಂಡ್ಯ, ಕೇರಳ, ತಮಿಳುನಾಡು, ಈ ಕಡೆ ಹೋದರೆ ಕಾಳಹಸ್ತಿ, ಕಾಳಹಸ್ತಿಯಿಂದನೂ ಬರುವಂಥ ಜನಗಳನ್ನ ನೋಡಿದಿರಿ. ಇವತ್ತು ನೋಡಿರ್ಬೋದು, ಆಂಧ್ರದಿಂದ ಬಂದಂಥ ಭಕ್ತಾದಿಗಳನ್ನು ಮಾತಾಡ್ಸಿರ್ತೀರ, ಚನ್ನರಾಯಪಟ್ಟಣದಿಂದ ಬಂದಂಥ ಭಕ್ತಾದಿಗಳನ್ನು ಮಾತಾಡ್ಸಿರ್ತೀರ. ಅವರುಗಳು ಕೊಡುವಂಥ ಭರವಸೆ ಮೇಲೆ ಬರ್ಬೋದು ಅಷ್ಟೇ.
ಹ್ಮ್.
ಅದರಲ್ಲೂ ನಾನು ಹೇಳ್ತೀನಿ, ಹೆಚ್ಚಾಗಿ ಸ್ವಾಮಿಯವರನ್ನು ಇಷ್ಟಪಡಿ, ಅಮ್ಮನವ್ರಿಗೆ ಸಂಬಂಧಪಟ್ಟಂತೆ ಇಷ್ಟಪಡಿ ಸೇವೆ ಮಾಡಿ. ಎಲ್ಲೇ ಹೋಗಲಿ ಏನೇ ಮಾಡಲಿ ಭಗವಂತ ಕೊಟ್ಟೇ ಕೊಡ್ತಾನೆ. ಇವತ್ತು ಯಾವುದೇ ರೀತಿಯಾದಂಥ ಕಷ್ಟ ಅನ್ನೋದು ಇಲ್ಲದೇ ಇರುವಂಥ ಜೀವನ ಜೀವನನೇ ಅಲ್ಲ. ಆ ಜೀವನ ಬಿದ್ದಂಥ ವ್ಯಕ್ತಿನೇ ನಾಳೆ ದಿವಸ ಮೇಲ್ ಬರಲಿಕ್ಕೆ ಸಾಧ್ಯ. ಆ ರೀತಿಯಲ್ಲಿ ಕಷ್ಟಪಟ್ಟು ನೂರಾರು ದೇವಸ್ಥಾನಗಳನ್ನು, ನೂರಾರು ಹಾಸ್ಪಿಟಲ್ಗಳನ್ನ ತಿರುಗಿ ಬಂದಂಥ ದೇವ್ ಭಕ್ತಾದಿಗಳೇ ನಮ್ಮ ದೇವಸ್ಥಾನಕ್ಕೆ ಬರುವಂಥದ್ದು. ಯಾಕೆ ಅಂತಂದರೆ ಇವತ್ತು ಸಹ ನಾವು ಅದೇ ರೀತಿಯಲ್ಲಿ ಗೋಪ್ಯವಾಗೇ ಇದೆ ದೇವಸ್ಥಾನ. ಇವತ್ತೂ ನಾವು ಇಲ್ಲಿವರೆಗೂ ಯಾವುದೇ ರೀತಿಯಾದಂಥ ಇದು ಮಾಡಿಸಿರಲಿಲ್ಲ. ಈಗ ನೀವು ಕಣ್ಮುಂದೆ ನೋಡಿದ್ದೀರಾ, ಯಾವುದೋ ಒಂದೇ ಒಂದು ತಪ್ಪಾಗಿದ್ದಕ್ಕೆ ಎಲ್ಲರೂ ಓಡ್ ಬಂದು ಇವತ್ತು ಈ ಅಮ್ಮನ ಮುಂದೆಗಡೆ ಕುತ್ಕೊಂಡು ಪೂಜೆ ಮಾಡ್ತಿದ್ವಿ.
ಹೌದು, ಹೌದು.
ಇದೇ ಶಕ್ತಿ ಇಲ್ಲಿದು.
ಹೌದು.
ಇನ್ನ ಈ ಭಾಗ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಗರುಡ ಅನ್ನೋದು ಇವಾಗೂ ನೋಡ್ತಿರ್ಬೋದು ನೀವು, ಇಷ್ಟೊತ್ತಾಗಿದೆಯಲ್ಲ, ಇನ್ನ ಒನ್ ಅವರ್ ಆಗಲಿ ಸ್ವಾಮಿ ತೇರು ದಾಟಿ ಇದನ್ನ ದಾಟಿ ಆಚೆಗೆ ಹೋಗಲ್ಲ.
ಹೌದು, ಹೌದು.
ಆ ರೀತಿಯಾದಂಥ ಶಕ್ತಿ ಇದೆ.
ಹ್ಮ್.
ನಿಸರ್ಗ ಅನ್ನೋ ಅಂದ್ರೆ ಈ ಪ್ರಕೃತಿ ಏನಿದೆ ಅದೇನೆ ಅದೇನೆ ಇಲ್ಲಿ ಪ್ರೋತ್ಸಾಹ ಕೊಟ್ಟು ಹತ್ತಾರು ಭಕ್ತಾದಿಗಳನ್ನ ಗುಣಪಡಿಸ್ತದೆ. ನಾನೇನು ಮಾಡಲ್ಲ, ನನ್ನ ಕ್ಷೇತ್ರ ಮಾಡುವಂಥದ್ದು ಎಲ್ಲವೂ ನಮ್ಮಿಂದ ಏನೂ ಇಲ್ಲ. ಪರಮಾತ್ಮನಿಗೆ ಸಂಬಂಧಪಟ್ಟಂತೆ ಕ್ಷೇತ್ರದಲ್ಲಿ ಭಗವಂತ ಕೊಡುವಂಥದ್ದು. ನಾವೇನು ಭಗವಂತ ಕೊಟ್ಟಿರುವಂಥದ್ದು ಕೇರಳ ಮಾದರಿಯಲ್ಲಿ ಕೆಲವೊಂದು ವಿದ್ಯೆಯನ್ನು ಮಾಡಿದ್ದೀವಿ, ಅದರಲ್ಲಿ ನಾವು ಪೂಜೆ ಪುರಸ್ಕಾರಗಳನ್ನು ಹೇಳ್ತೀವಿ ಅಷ್ಟೇ. ಬಟ್ ಕ್ಷೇತ್ರದ ಮಹಿಮೆ ಹೆಚ್ಚಿದೆ ನನಗಿಂತ. ನಾವು ಇಲ್ಲಿ ಏನೋ ಮಾಡಿಕೊಡ್ತೀವಿ ಅನ್ನೋದಕ್ಕಿಂತ ಹೆಚ್ಚಿನಾಗಿ ಕ್ಷೇತ್ರ ಮಹಿಮೆ ಇದೆ. ನಾನೇನು ಮಾಡಲಿ ಬಿಡಲಿ, ಭಗವಂತ ನಿಮ್ಮನ್ನು ಕಾಯ್ತಾನೆ. ಆ ನಂಬಿಕೆ ಇಟ್ಟು ಮಾತ್ರ ಬನ್ನಿ ಅಂತ ಹೇಳ್ತೀವಿ.
ಗುರುಗಳೇ, ಮತ್ತೊಂದು ಪ್ರಶ್ನೆ, ಸರ್ಪ ಸಂಚಾರ ಸಹ ಇದೆ ಈ ಕ್ಷೇತ್ರದಲ್ಲಿ ಅನ್ನೋದು ಕೇಳ್ಪಟ್ವಿ.
ಸ್ವಾಮಿ ಇನ್ನೊಂದು
ಇದನ್ನ ಮೊನ್ನೆ ಒಂದು ಇದೇ ರೀತಿಯಲ್ಲಿ ನಮ್ಮ ಸ್ನೇಹಿತರ ಜೊತೆಲಿ ಹಂಚ್ಕೊಂಡಾಗ ಸರ್ಪ ಸಂಚಾರ ಮತ್ತೆ ಕ್ಷೇತ್ರದಲ್ಲಿ ಭಗವಂತನಲ್ಲಿ ನೋಡಿರ್ಬೋದು. ಇವತ್ತು ಸಾಕಷ್ಟು ಇಷ್ಟು ಜನ ತಿನ್ನುವಂಥ ಅಭಿಷೇಕದ ಪ್ರಸಾದ ಇದೆ ಅಲ್ಲಿ. ಆ ಅಭಿಷೇಕದ ಪ್ರಸಾದ, ಅಷ್ಟೆಲ್ಲ ಅಭಿಷೇಕದ ಪ್ರಸಾದ ಮಾಡಬೇಕಾದ್ರೆ ಒಳಗಡೆ ಎಷ್ಟು ನೀರು ಹೋಗ್ಬೋದು, ಎಷ್ಟು ಹಾಲು ಹೋಗ್ಬೋದು, ಎಷ್ಟು ಮೊಸರು ಹೋಗ್ಬೋದು, ಎಲ್ಲವೂ ಎಲ್ಲಿ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ. ಅದೇ ಜಾಗದಲ್ಲೇ ಸರ್ಪನೂ ವಾಸ ಇರೋಂಥದ್ದು. ಒಂದು ಕೆರೆ ಹಾವಿದೆ, ಒಂದು ನಾಗರಾವಿದೆ, ಒಂದು ಕಾಳಿಂಗ. ಕಾಳಿಂಗ ಇತ್ತೀಚೆಗೆ ಬಂದಿರುವಂಥದ್ದು. ನಾವು ನಮ್ಮ ಕ್ಷೇತ್ರದಲ್ಲಿ ಇಲ್ಲೆಲ್ಲೂ ನೋಡೇ ಇಲ್ಲ. ಎಷ್ಟೋ ಜನ ಹೇಳ್ತಾರೆ ನಮ್ಮ ಕ್ಷೇತ್ರದಲ್ಲಿ ಎಲ್ಲೂ ಕಾಣೋದೇ ಇಲ್ಲಲ್ಲ ಕಾಳಿಂಗ ಹೆಂಗೆ ಅಂತೇಳಿ. ಇಲ್ಲಿ ಮಾತ್ರ ನೋಡಿದಂಥ ಹೆಣ್ಮಕ್ಳು ಬೇಜಾನ್ ಜನ ಇದ್ದಾರೆ. ಅದು ಜಾಸ್ತಿ ಕಾಣೋಂಥದ್ದು ಏನಂತಂದ್ರೆ ಏನನ್ನ ಮೈಲಿಗೆ ಇದು ಇದ್ದಾಗ ಇದು ಇದೇ ಅಮ್ಮನವ್ರ ಬ ಬಳಿಯಲ್ಲೇ ಇರುತ್ತದು. ಈ ಜಾಗದಿಂದ ಆ ಜಾಗಕ್ಕೆ, ಆ ಜಾಗದಿಂದ ಈ ಜಾಗಕ್ಕೆ ಸಂಚಾರ ಆಗ್ತಾರೆ ಎನಿ ಟೈಮು.
ಸಂಚಾರ ಆಗ್ತಾ ಇರುತ್ತೆ.
ಆ ಇಲಿಗಳು, ಇಲಿ ಪ್ಲಸ್ ಇದು ಎರಡು ಜೊತೆ ಜೊತೆಲೇ ಇರ್ತವೆ ಎನಿ ಟೈಮ್.
ಸ್ವಾಮಿ ಇನ್ನೊಂದು ಮಾತು, ಸ್ವಾಮಿ ಆಂಜನೇಯ ಸ್ವಾಮಿಗೆ ಅಭಿಷೇಕ ಮಾಡ್ತೀರಾ, ಅಭಿಷೇಕ ಮಾಡಿದ್ದು ನೀರು ನಮ್ಮ ಕಣ್ಣಾರೆ ಮಾಯ ಆಗುತ್ತೆ. ಮತ್ತು ಬರುವ ಭಕ್ತಾದಿಗಳು ನೀವು ಹೇಗೆ ಅಭಿಷೇಕ ಕೊಡ್ತೀರಾ? ಏನಾದ್ರು ಕಾಯಿಲೆ ಬರ್ಬೋದು ಅಥವಾ ಸಂತಾನ ಬಗ್ಗೆಗೋಸ್ಕರ ಬರ್ತಾರೆ, ಮತ್ತಿತರ ಕಷ್ಟಗಳು ಬರ್ತಾರೆ, ಅಂಥವ್ರಿಗೆ ನೀವು ಹೇಗೆ ಅದು ಅಭಿಷೇಕ ನೀರು ಕೊಡ್ತೀರಾ ಸ್ವಾಮಿ ಮೇಲಿಂದು?
ಇಲ್ಲಿ ಈ ಕ್ಷೇತ್ರದಲ್ಲಿ ಸಂಬಂಧಪಟ್ಟಂತೆ ಹದಿನೆಂಟು ಸಾಲಿಗ್ರಾಮಗಳಿದೆ. ಲಕ್ಷ್ಮೀ ಸಾಲಿಗ್ರಾಮದಿಂದ ಹಿಡಿದು ಪ್ರತಿಯೊಂದಕ್ಕೂ ಸಂಬಂಧಪಟ್ಟಂತೆ ಹದಿನೆಂಟು ಸಾಲಿಗ್ರಾಮ ಮೂಲತಃ. ಈಗ ನಾವು ಮನ್ಮನ್ನೆ ನಾವು ನೇಪಾಳದಿಂದ ತಂದಿರೋದು ಸಾವಿರದ ನೂರೆಂಟು. ಇದಕ್ಕೂ ಮುಂಚಿತವಾಗಿ ಮೂಲತಃ ಸಾಲಿಗ್ರಾಮಗಳಲ್ಲಿ ಇರುವಂಥದ್ದು ದೇವರಿದೆ. ಅಂದರೆ ಇಲ್ಲಿ ನಿಮಗೆ ಕ ಇವತ್ತು ತೋರಿಸ್ಲಿಕ್ಕೆ ಆಗಲಿಲ್ಲ, ಯಾಕೆಂದರೆ ಅದು ಪರ್ಸನಲ್ ಆದಂಥ ಇದು ಅಂತ ಹೇಳ್ಬಿಟ್ಟು ಯಾರಿಗೂ ತೋರಿಸಲ್ಲ. ಅದನ್ನ ಮುಂದಿನ ದಿನದಲ್ಲಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಸ್ವಾಮಿಯವ್ರ ಹತ್ರ ಸಾಲಿಗ್ರಾಮನಿಟ್ಟು ಸಾಲಿಗ್ರಾಮಕ್ಕೆ ಅಭಿಷೇಕ ಮಾಡ್ತೀವಿ ಅಂತ ತಟ್ಟೆಗಿಟ್ಟು ಅದರಲ್ಲಿರುವಂಥ ಅಭಿಷೇಕನ ಮಾತ್ರ ಭಕ್ತಾದಿಗಳು ಕೊಡ್ಲಿಕ್ಕೆ ಸಿಗುತ್ತೆ. ಮತ್ತೆ ಹೆಚ್ಚಾಗಿ ಹಾಲು ಮೊಸರು ಹಣ್ಣು ಹಂಪಲನ್ನ ಜಾಸ್ತಿ ಒಯ್ತೀವಲ್ಲ, ಆವಾಗ ನಿಂತಿರುತ್ತೆ ನೀರು, ಹಾಲು ಮಾತ್ರ ಹೊಟ್ಟೋಗಿರುತ್ತೆ. ಅದನ್ನ ಎತ್ಕೊಂಡು ಭಕ್ತಾದಿಗಳು ಕೊಡುವಂಥದ್ದು. ಇವತ್ತು ನೀವು ನೋಡಿರ್ಬೋದು ಆ ಜಾಗದಲ್ಲಿ ಪಾದನೂ ಸಮೇತ ಒರಗ್ಸಕ್ಕಾಗಲ್ಲ, ಆ ರೀತಿಯಲ್ಲಿ ಇದೆ.
ಗುರುಗಳೇ, ಈ ಕ್ಷೇತ್ರ ವಿಶೇಷ ದಿನಗಳು ಯಾವ ಗುರುಗಳೇ?
ಅದಕ್ಕೋಸ್ಕರ
ಜನಗಳು ಬರ್ಬೇಕಾದ್ರೆ ಯಾವ ವಿಶೇಷ ದಿನಗಳು ಬರ್ಬೋದು?
ವಿಷಯ ಇಲ್ಲಿ ನಾವು ಪ್ರತಿನಿತ್ಯ ಪೂಜೆ ಮಾಡಲಿಕ್ಕೆ ಕೆಲವೊಂದು ಇದ್ದಿರೋದ್ರಿಂದ ಪ್ರತಿ ದಿನನೂ ಪೂಜೆ ಪುರಸ್ಕಾರ ಇರುತ್ತೆ. ಹೋಮ ಹವನಾದಿ ಅಂತ ಬಂದರೆ ಅಮಾವಾಸ್ಯೆ ಪೌರ್ಣಮಿ ಪ್ರತಿದಿನ ಪೂಜೆ ಅಂತೇಳಿ ಈ ಕ್ಷೇತ್ರಕ್ಕೆ ಬರೋ ಹಾಗಿಲ್ಲ. ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿದಿನವೂ ನಾವು ಒಳಗಡೆ ಹೋಗೋ ಹಾಗಿಲ್ಲ. ಹಾಗಾಗಿ ಏನನ್ನ ಅಕಸ್ಮಾತ್ ದೂರದಿಂದ ಬಂದರೂ ಸಮೇತ ನಾವು ಇಲ್ಲೇನೆ ಉತ್ಸವ ಮೂರ್ತಿ ಇರುತ್ತೆ, ಉತ್ಸವ ಮೂರ್ತಿಗೆ ಮಾಡ್ಕೊಡ್ತೀವಿ ವಿನ ಗರ್ಭಗುಡಿಗೆ ಮಾತ್ರ ಯಾವುದೇ ಕಾರಣಕ್ಕೂ ಹೋಗಲ್ಲ. ಇದೇ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅಮ್ಮನವ್ರಿಗೆ ಇವ್ರಿಗೆಲ್ಲರಿಗೂ ಮಾಡ್ಬೋದು. ಆಯಪ್ಪನಿಗೆ ಪ್ರತಿನಿತ್ಯ ಪ್ರತಿ ದಿವಸದ ಪೂಜೆ ಅವತ್ತಿಂದ ಇಲ್ಲ. ಆದ ಕಾರಣದಿಂದ ಅಮಾವಾಸ್ಯೆ ಪೌರ್ಣಮಿ ಭಾನುವಾರ ಮಂಗಳವಾರ ಇಷ್ಟು ಕ ದಿನಗಳು ಮಾತ್ರನೇ ಇಲ್ಲಿ ಪೂಜೆ ನಡೆಯುವಂಥದ್ದು. ಇನ್ನು ಮಧ್ಯದಲ್ಲಿ ಬರುವಂಥ ಭಕ್ತಾದಿಗಳಿಗೆ ಪೂಜೆ ಪುರಸ್ಕಾರಗಳು, ಹೋಮ ಹವನಾದಿ, ನಮ್ಮದು ವೃತ್ತಿನೇ ಅರ್ಚಕರ ವೃತ್ತಿ ಆಗಿರೋದ್ರಿಂದ ಸರ್ಪ ಸಂಸ್ಕಾರಗಳು ಮತ್ತು ಇತ್ಯಾದಿ ಕಾರ್ಯಕ್ರಮ, ಅಂದರೆ ಸಂತಾನ ವಿಚ ವಿಚಾರದಲ್ಲಿ ನಮ್ಮ ಕ್ಷೇತ್ರ ತುಂಬ ಉಜ್ವಲವಾದಂಥ ಕ್ಷೇತ್ರವಾಗಿದೆ. ಆದ ಕಾರಣದಿಂದ ಸಂತಾನ ಪೂಜೆಗಳು, ಗೋಪೂಜೆಗಳು ಇತ್ಯಾದಿಗಳು ಈ ಕ್ಷೇತ್ರದಲ್ಲಿ ಹೆಚ್ಚು ನಡೆಯುತ್ತೆ. ಅವಕ್ಕೆ ಪ್ರಾಮುಖ್ಯತೆ ಕೊಟ್ಬಿಡ್ತೀವಿ. ಈ ನಾಲ್ಕು ದಿವಸ ಮಾತ್ರ, ವಾರದಲ್ಲಿ ಈ ನಾಲ್ಕು ದಿವಸ ಮಾತ್ರ ಭಕ್ತಾದಿಗಳು, ಹೊರಗಡೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ, ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಈ ಕ್ಷೇತ್ರ ವಿಳಾಸ ತಿಳಿಸ್ಕೊಡಿ ಗುರುಗಳೇ.
ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ದೊಡ್ಡಬಳ್ಳಾಪುರ ತಾಲೂಕು, ಘಾಟಿ ಸುಬ್ರಹ್ಮಣ್ಯ ರಸ್ತೆ, ಪಾಲಿನ ಘಾಟಿ ಸುಬ್ರಹ್ಮಣ್ಯ ರಸ್ತೆ, ಇಲ್ಲಿ ನಮ್ಮ ತಿರುಮಂಡಳ್ಳಿ ರೈಲ್ವೆ ಗೇಟ್ ಸಿಗುತ್ತೆ. ರೈಲ್ವೆ ಗೇಟ್ ಆಗಾದ್ಮೇಲೆ Peramondalli railway gate, Peramondalli gate ಅಂತ ಸಿಗುತ್ತೆ. ಪೆರಮಂಡಳ್ಳಿ ರೇ ಗೇಟಿಂದ ಲೆಫ್ಟಿಗೆ ಬಂದ್ರೇ ಈ ಕ್ಷೇತ್ರ. ಆ ಭಾಗದಿಂದ ಆದರೂ ಬರ್ಬೋದು, ಈ ಭಾಗದಿಂದ ಬರ್ಬೋದು. ಆಲ್ಮೋಸ್ಟ್ ಅಲ್ಲೂ ದೊಡ್ಡಬಳ್ಳಾಪುರಕ್ಕೆ ಬಂದುಬಿಟ್ರೆ ಈ ಕ್ಷೇತ್ರದ ವಿಚಾರ ತಿಳ್ಕೊಬೋದು.
ಇಷ್ಟೆಲ್ಲ ಮಾಹಿತಿಗಳನ್ನ ತಿಳಿಸ್ಕೊಂಡು ಕೊಡೋದಕ್ಕೆ ಧನ್ಯವಾದ ಗುರುಗಳು.
ಶುಭಂ ಭೂಹಾತ್ ಸರ್ವ.